ಎಲ್ಲರಿಗೂ ನಮಸ್ಕಾರ. Curious Minds Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸೋಷಿಯಲ್ ಸೈನ್ಸ್ ಫೆಸಿಲಿಟೇಟರ್ ಹರೀಶ್. ಈ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ನಮ್ಮ ರಕ್ಷಣಾ ಪಡೆಗಳು ಅನ್ನೋ ಪಾಠದ ಬಗ್ಗೆ ತಿಳ್ಕೊತಾ ಹೋಗೋಣ. ನಮ್ಮ ರಕ್ಷಣಾ ಪಡೆಗಳು ಪಾಠದಲ್ಲಿ ಏನೆಲ್ಲ ತಿಳ್ಕೊತೀರಾ ಅಂತಂದರೆ, ನಮ್ಮ ರಕ್ಷಣಾ ಪಡೆಗಳ ಬಗ್ಗೆ ತಿಳಿದುಕೊಳ್ಳುವಿರಿ, ಭೂಸೇನೆ, ನೌಕಾದಳ ಮತ್ತು ವಾಯುಪಡೆಗಳ ಬಗೆಗೆ ಅರ್ಥೈಸಿಕೊಳ್ಳುವುದು, ರಕ್ಷಣಾ ಪಡೆಗಳ ಸಾಮರ್ಥ್ಯವನ್ನು ಅರಿಯುವುದು, ನಾಲ್ಕನೇದು ಪೂರಕ ರಕ್ಷಣಾ ಪಡೆಗಳ ಸೇವೆಯನ್ನು ಅರಿತು ಹೆಮ್ಮೆ ಪಡುವಂಥ ವಿಚಾರದ ಬಗ್ಗೆ ತಿಳ್ಕೊತೀವಿ, ಐದನೇದು ಸಹಾಯಕ ಸೇನಾ ಪಡೆಗಳ ಸ್ವಯಂ ಸೇವೆಯನ್ನು ಕುರಿತಾಗಿ ಅಭಿಮಾನ ಪಡುವುದು. ಈ ವಿಚಾರಗಳನ್ನು ತಿಳ್ಕೊತಾ ಹೋಗೋಣ. ಮೊದಲಿಗೆ ರಕ್ಷಣಾ ಪಡೆಗಳು ಅಂತ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು. ರಕ್ಷಣಾ ಪಡೆಗಳು ಅಂತಂದರೆ ದೇಶವನ್ನು ಪರಕೀಯರ ಆಕ್ರಮಣಗಳಿಂದ ರಕ್ಷಿಸುವಂತಹ ಪಡೆಗಳಿಗೆ ರಕ್ಷಣಾ ಪಡೆಗಳು ಅಂತ ಕರೀತಾರೆ. ನೀವು ಚಿತ್ರದಲ್ಲಿ ನೋಡಬಹುದು, ನಮ್ಮ ಸೈನಿಕರು ಬೇರೆ ದೇಶದ ಆಕ್ರಮಣಗಳಿಂದ ಹೇಗೆ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಾರೆ ಅನ್ನೋದು ಒಂದೆರಡು ಚಿತ್ರಗಳಿದ್ದಾವೆ. ರಕ್ಷಣಾ ಪಡೆಗಳು ಅಂದರೆ ಏನಂತ ಗೊತ್ತಾಯಿತು. ಈಗ ಏನೆಲ್ಲ ರಕ್ಷಣೆ ಮಾಡುತ್ತೆ ನಮ್ಮ ರಕ್ಷಣಾ ಪಡೆಗಳು ಅಂತಂದರೆ, ಭಾರತ 15,200 ಕಿಲೋಮೀಟರಷ್ಟು ಭೂಗಡಿಯನ್ನು ಹೊಂದಿದೆ. ಅದೇ ರೀತಿ 7,516 ಕಿಲೋಮೀಟರಷ್ಟು ಜಲಗಡಿಯನ್ನು ಹೊಂದಿದೆ. ಈ ಭೂಗಡಿ ಮತ್ತು ಜಲಗಡಿಯನ್ನು ರಕ್ಷಿಸುವಂತಹ ಅಥವಾ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ರಕ್ಷಣಾ ಪಡೆಗಳದಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ರಕ್ಷಣಾ ಪಡೆಗಳು ಯಾವುದಕ್ಕೆ ಫೇಮಸ್ ಆಗಿದ್ದಾವೆ? ಒಂದು ಶಿಸ್ತು. ರಕ್ಷಣಾ ಪಡೆಗಳು ಅಂತ ಅಂದರೆ ಶಿಸ್ತಿಗೆ ಫೇಮಸ್ ಆಗಿದ್ದಾವೆ. ಅದರ ಜೊತೆಗೆ ಸಮರ್ಥತೆಗೆ ಹೆಸರುವಾಸಿಯಾಗಿದೆ ನಮ್ಮ ರಕ್ಷಣಾ ಪಡೆಗಳು. ಅದರ ಜೊತೆಗೆ ತ್ಯಾಗಕ್ಕೆ ಹೆಸರುವಾಸಿಯಾಗಿದೆ ನಮ್ಮ ರಕ್ಷಣಾ ಪಡೆಗಳು. ಈ ಶಿಸ್ತು, ತ್ಯಾಗ ಮತ್ತು ತ್ಯಾಗಕ್ಕೆ ಹೆಸರುವಾಸಿಯಾಗಿರುವಂತಹ ನಮ್ಮ ರಕ್ಷಣಾ ಪಡೆಗಳಿಗೆ ಈ ರಕ್ಷಣಾ ವ್ಯವಸ್ಥೆಯನ್ನು ಮೇಂಟೈನ್ ಮಾಡೋ ಉದ್ದೇಶದಿಂದ ದೇಶದ ಆಯವ್ಯಯದ ಸುಮಾರು 25ರಿಂದ 30% ಬಡ್ಜೆಟನ್ನು ಪ್ರತಿ ವರ್ಷ ಹಣಕಾಸನ್ನು ಮೀಸಲಿಡ್ತಾ ಇದೆ ಸರ್ಕಾರ ರಕ್ಷಣಾ ಪಡೆಗಳನ್ನು ನಿರ್ವಹಣೆ ಮಾಡೋ ಉದ್ದೇಶದಿಂದ. ಇಷ್ಟೆಲ್ಲ ಮಾಡ್ತಿರುವಂತಹ ಸರ್ಕಾರಕ್ಕೆ ರಕ್ಷಣಾ ಪಡೆಗಳು ಏನಾದರೂ ಕೊಡುಗೆ ಕೊಟ್ಟಿದ್ದಾರಾ ಅಂತ ಅಂದರೆ ಹೌದು. ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆದಾಗ ಆ ಯುದ್ಧದಲ್ಲಿ ಜಯಗಳಿಸಿರೋದು ನಮ್ಮ ಹೆಮ್ಮೆ. ಈ ಯುದ್ಧ 1999 ಜುಲೈ 26ರಂದು ನಡೀತು. ಈ ಒಂದು ಯುದ್ಧದಲ್ಲಿ ರಕ್ಷಣಾ ಪಡೆಗಳು ಜಯಗಳಿಸೋದ್ರ ಮೂಲಕ ತಮ್ಮ ಶಿಸ್ತನ್ನು, ತಮ್ಮ ಸಮರ್ಥತೆಯನ್ನು, ತ್ಯಾಗ ಮನೋಭಾವನೆಯನ್ನು ಪ್ರೂವ್ ಮಾಡಿದ್ದಾರೆ. ಇದ್ರ ಜೊತೆಗೆ ರಕ್ಷಣಾ ಪಡೆಗಳ ಜವಾಬ್ದಾರಿ ಏನು ಅನ್ನೋದನ್ನು ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಮೊದಲನೇ ಜವಾಬ್ದಾರಿ ಅವ್ರದ್ದು ದೇಶದ ಗಡಿ ಪ್ರದೇಶವನ್ನು ರಕ್ಷಣೆ ಮಾಡುವಂಥದ್ದು. ನಾನು ಈಗಾಗಲೇ ಹೇಳಿದೆ, ಭಾರತ ಸುಮಾರು 15,200 ಕಿಲೋಮೀಟರಷ್ಟು ಭೂಗಡಿಯನ್ನು, 7,516.5 ಕಿಲೋಮೀಟರಷ್ಟು ಜಲಗಡಿಯನ್ನು ಹೊಂದಿದೆ. ಈ ಗಡಿಯನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿ ನಮ್ಮ ರಕ್ಷಣಾ ಪಡೆಗಳ ಮೇಲಿರುತ್ತೆ. ಅದರ ಜೊತೆಗೆ ದೇಶದ ಸಮಗ್ರತೆಯನ್ನು ಕಾಪಾಡುವಂಥದ್ದು ನಮ್ಮ ರಕ್ಷಣಾ ಪಡೆಗಳ ಜವಾಬ್ದಾರಿಯಾಗಿದೆ. ಏನು ಸಮಗ್ರತೆ ಅಂತಂದರೆ, ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂತಹ ಒಂದು ರಾಷ್ಟ್ರ. ಹಲವಾರು ಧರ್ಮ, ಹಲವಾರು ಜಾತಿ, ಹಲವಾರು ಭಾಷೆ, ವಿಭಿನ್ನ ಪಂಗಡದ ಜನ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಸಮಗ್ರತೆಯನ್ನು ಕಾಪಾಡುವಂಥದ್ದು ರಕ್ಷಣಾ ಪಡೆಗಳ ಜವಾಬ್ದಾರಿಯಾಗಿರುತ್ತೆ. ಅದರ ಜೊತೆಗೆ ಕಳ್ಳ ಸಾಗಾಣಿಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟುವಂಥದ್ದು. ಏನು ಕಳ್ಳ ಸಾಗಾಣಿಕೆ ಅಂತ ಅಂದರೆ, ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಅಥವಾ ಏನೇ ವಿಚಾರಗಳನ್ನು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅಕ್ರಮವಾಗಿ ಸಾಗಿಸೋದನ್ನು ಕಳ್ಳ ಸಾಗಾಣಿಕೆ ಅಂತ ಹೇಳ್ತಾರೆ. ಈ ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟುವಂತಹ ಜವಾಬ್ದಾರಿ ರಕ್ಷಣಾ ಪಡೆಗಳ ಮೇಲಿದೆ. ಕಾನೂನು ಬಾಹಿರ ಚಟುವಟಿಕೆಗಳು ಅಂತ ಹೇಳ್ತಾರೆ. ನಮ್ಮ ದೇಶಕ್ಕೆ ಒಂದು ಕಾನೂನಿದೆ, ಸಂವಿಧಾನ ಇದೆ. ಈ ಸಂವಿಧಾನಕ್ಕೆ ಧಕ್ಕೆ ತರುವ ಯಾವುದೇ ಕಾರ್ಯಗಳನ್ನು ಮಾಡಿದ್ರೆ ಅದನ್ನು ತಡೆಗಟ್ಟುವಂತಹ ಜವಾಬ್ದಾರಿ ರಕ್ಷಣಾ ಪಡೆಗಳ ಮೇಲಿರುತ್ತೆ. ಸೊ ನೀವೀಗ ತಿಳ್ಕೊಂಡ್ರಿ ರಕ್ಷಣಾ ಪಡೆಗಳ ಜವಾಬ್ದಾರಿಗಳು. ಸೊ ನೆಕ್ಸ್ಟು, ರಕ್ಷಣಾ ವ್ಯವಸ್ಥೆಯಲ್ಲಿ ಮೂರು ವಿಭಾಗಗಳಿದ್ದಾವೆ. ಒಂದನೇದು ಭೂಸೇನೆ, ಎರಡನೇದು ನೌಕಾಸೇನೆ ಅಥವಾ ನೌಕಾಪಡೆ ಅಂತಲೂ ಹೇಳ್ತೀವಿ, ಮೂರನೇದು ವಾಯುಪಡೆ. ಈ ಮೂರೂ ಪಡೆಗಳ ಜವಾಬ್ದಾರಿಯನ್ನು ಅಥವಾ ಮೂರೂ ಪಡೆಗಳ ಮೇಲಿನ ಸರ್ವೋಚ್ಚ ಅಧಿಕಾರವನ್ನು ನಮ್ಮ ರಾಷ್ಟ್ರಪತಿಯವರಿಗೆ ನೀಡಲಾಗಿದೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಸ್ತುತ ರಾಷ್ಟ್ರಪತಿ ಯಾರು? ದ್ರೌಪದಿ ಮುರ್ಮು. ಈ ಮೂರೂ ಪಡೆಗಳ ಒಂದು ಸರ್ವೋಚ್ಚ ಅಧಿಕಾರವನ್ನು, ಮೂರೂ ಪಡೆಗಳ ಮೇಲಿನ ಸರ್ವೋಚ್ಚ ಅಧಿಕಾರವನ್ನು ಭಾರತದ ರಾಷ್ಟ್ರಪತಿಯವರಿಗೆ ನೀಡಲಾಗಿದೆ, ಸಾಂವಿಧಾನಿಕವಾಗಿ ನೀಡಲಾಗಿದೆ. ಇದ್ರ ಜೊತೆಗೆ ಈ ರಕ್ಷಣಾ ಪಡೆಗಳಿಗೆ ತರಬೇತಿಯನ್ನು ನೀಡೋ ಕೇಂದ್ರಗಳು ಎಲ್ಲೆಲ್ಲಿ ಇದ್ದಾವೆ ಅಂತ ತಿಳ್ಕೊತಾ ಹೋಗೋಣ. ಸೊ ಮೊದಲನೇದು ರಾಷ್ಟ್ರೀಯ ರಕ್ಷಣಾ ಕಾಲೇಜು. ಈ ರಾಷ್ಟ್ರೀಯ ರಕ್ಷಣಾ ಕಾಲೇಜು ಇರುವಂಥದ್ದು ನವದೆಹಲಿಯಲ್ಲಿ. ನೀವು ಅದರ ಚಿತ್ರವನ್ನು ಸಹ ನೋಡಬಹುದು. ಎರಡನೇದು ರಕ್ಷಣಾ ಸೇವಾ ಸಿಬ್ಬಂದಿ ತರಬೇತಿ ಕೇಂದ್ರ ಉದಕಮಂಡಲ, ಊಟಿಯಲ್ಲಿ ಇರುವಂಥದ್ದು. ಅದರ ಚಿತ್ರವನ್ನು ಸಹ ನೀವು ನೋಡಬಹುದು. ಮೂರನೇದು ಭಾರತೀಯ ಮಿಲಿಟರಿ ಅಕಾಡೆಮಿ, ಇದು ಡೆಹ್ರಾಡೂನಲ್ಲಿದೆ. ಸೊ ಅದರ ಒಂದು ಚಿತ್ರವನ್ನು ಸಹ ನೀವು ನೋಡಬಹುದು. ನಾಲ್ಕನೇದು ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಖಡಕ್ವಾಸ್ಲಾ, ಪುಣೆ ಹತ್ರ ಬರುತ್ತೆ ಇದು. ಸೊ ಅದರ ಒಂದು ಚಿತ್ರವನ್ನು ಸಹ ನೀವು ನೋಡ್ಬೋದು. ಹಾಗೆ ಭಾರತೀಯ ಭೂಸೇನೆಯ ಬಗ್ಗೆ ತಿಳ್ಕೊತಾ ಹೋಗೋಣ ಈಗ. ಸೊ ಭಾರತೀಯ ಭೂಸೇನೆಯ ಚಿಹ್ನೆಯನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇದು ಭಾರತೀಯ ಭೂಸೇನೆ, ಎರಡು ಖಡ್ಗ ಹಾಗೂ ನಮ್ಮ ರಾಷ್ಟ್ರೀಯ ಲಾಂಛನ ಇರುವಂಥದ್ದು. ಅದರ ಕೆಳಗಡೆ ಸತ್ಯಮೇವ ಜಯತೆ ಅಂತ ಬರೆದಿದೆ. ಇದು ನಮ್ಮ ಭಾರತೀಯ ಭೂಸೇನೆಯ ಒಂದು ಚಿಹ್ನೆ.
ಭಾರತೀಯ ಭೂಸೇನೆಯು ವಿಶ್ವದಲ್ಲಿಯೇ ಎರಡನೆಯ ಅತಿ ದೊಡ್ಡ ಭೂಸೇನಾ ಪಡೆಯಾಗಿದೆ. ಅಂದರೆ ಇಡೀ ಪ್ರಪಂಚದಲ್ಲಿ ಹೆಚ್ಚು ಭೂಸೇನೆಯನ್ನು ಹೊಂದಿರುವಂತಹ ರಾಷ್ಟ್ರಗಳಲ್ಲಿ ಭಾರತ ಎರಡನೇ ರಾಷ್ಟ್ರ ಆಗಿದೆ. ಭೂಸೇನೆಯಲ್ಲೂ ಕೂಡ ಹಲವಾರು ವಿಧಗಳಿದ್ದಾವೆ, ಅದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಹೋಗ್ತೀರಿ. ಒಂದು ಪದಾತಿ ದಳ, ಅಂದರೆ ಕಾಲ್ನಡಿಗೆಯಲ್ಲಿ ಯುದ್ಧ ಮಾಡುವಂತಹ ಯೋಧರು. ಸೊ ಎರಡನೇದು ಅಶ್ವದಳ, ಮೂರನೇದು ಒಂಟೆ ದಳ. ಸೊ ಆ ಸ್ಕ್ರೀನ್ ಮೇಲೆ ನೀವು ಆ ಚಿತ್ರಗಳನ್ನು ನೋಡ್ತಾ ಇರ್ಬೋದು. ನಾಲ್ಕನೇದು ಯುದ್ಧ ಟ್ಯಾಂಕ್, ಐದನೇದು ಫಿರಂಗಿ ದಳ. ಸೊ ಇವು ಭೂಸೇನೆಯ ವಿಧಗಳು. ಸೊ ಭೂಸೇನೆಯಲ್ಲಿ ಒಟ್ಟು 12,37,117 ಯೋಧರಿದ್ದಾರೆ. ಇದರಲ್ಲಿ ಸುಮಾರು 9,60,000ದಷ್ಟು ಜನ ಕಾಯ್ದಿಟ್ಟ ರಿಸರ್ವ್ಡ್ ಸೋಲ್ಜರ್ಸ್ ಕೂಡ ಇದ್ದಾರೆ. ಒಟ್ಟು 12,37,117, ಅದ್ರ ಜೊತೆಗೆ 9,60,000ದಷ್ಟು ಜನ ರಿಸರ್ವ್ಡ್ ಸೋಲ್ಜರ್ಸ್ ಇದ್ದಾರೆ. ಭೂಸೇನೆಯ ಮುಖ್ಯಸ್ಥನನ್ನು ಜನರಲ್ ಅಥವಾ ದಂಡನಾಯಕ ಅಂತ ಕರೀತಾರೆ. ಸೊ ಪ್ರಸ್ತುತ ಉಪೇಂದ್ರ ದ್ವಿವೇದಿ ಅನ್ನೋರು 30ನೆಯ ಸೇನಾ ಜನರಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರಸ್ತುತವಾಗಿ ಇರುವಂಥವರು ಉಪೇಂದ್ರ ದ್ವಿವೇದಿ. ಅವ್ರ ಚಿತ್ರವನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಈ ಭೂಸೇನೆ ಇವರು ಜನರಲ್ ಅವ್ರು ಏನು ಕೆಲಸ ಮಾಡ್ತಾರೆ ಅಂತಂದರೆ ಸೇನೆಯ ನಿಯಂತ್ರಣ ಮಾಡ್ತಾರೆ, ತರಬೇತಿಯನ್ನು ನೀಡ್ತಾರೆ, ಅದ್ರ ಜೊತೆಗೆ ಆಡಳಿತ ವ್ಯವಸ್ಥೆಯನ್ನು ನಿರ್ವಹಣೆ ಮಾಡ್ತಾರೆ. ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಇದರ ಪ್ರಧಾನ ಕಚೇರಿ ಇರುವಂಥದ್ದು ಭಾರತದ ರಾಜಧಾನಿಯಾದಂತಹ ನವದೆಹಲಿಯಲ್ಲಿ ನೋಡ್ಬೋದು. ನೀವು ಭಾರತದ ಭೂಪಟದಲ್ಲಿ ನವದೆಹಲಿಯನ್ನು ಗುರುತಿಸಿರೋದನ್ನು ಕೂಡ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ನೆಕ್ಸ್ಟು, ಭೂಸೇನೆಯ ಕಾರ್ಯಗಳೇನು, ಏನೇನು ಕೆಲಸಗಳನ್ನು ಭೂಸೇನೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊತಾ ಇದ್ವಿ. ಒಂದು, ದೇಶದ ಗಡಿಗಳ ರಕ್ಷಣೆಯನ್ನು ಮಾಡುತ್ತೆ. ಸೊ ಈಗಾಗಲೇ ನಿಮಗೆ ಗೊತ್ತು, 15,200 ಕಿಲೋಮೀಟರಷ್ಟು ಭಾರತ ಭೂಗಡಿಯನ್ನು ಹೊಂದಿದ್ದು, ಇದನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಭೂಸೇನೆಗೆ ಇರುತ್ತೆ. ನೆಕ್ಸ್ಟ್, ನೈಸರ್ಗಿಕ ವಿಕೋಪಗಳಾದ ಬರಗಾಲ, ಭೂಕಂಪ, ಪ್ರವಾಹ, ಭೂಕುಸಿತ, ಬಿರುಗಾಳಿ ಮುಂತಾದ ಸಂದರ್ಭಗಳಲ್ಲಿ ಮಾನವೀಯ ಕಾರ್ಯಗಳನ್ನು ನಿರ್ವಹಣೆ ಮಾಡುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಚಿತ್ರಗಳನ್ನು ಕೂಡ ನೀವು ನೋಡ್ಬೋದು. ಬಿರುಗಾಳಿ ಮೊದಲನೇದು. ಸೊ ಈ ಬಿರುಗಾಳಿ ಉಂಟಾದಂತಹ ಸಂದರ್ಭದಲ್ಲಿ ಸೇನಾ ಪಡೆಗಳು ಜನರನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಭೂಕಂಪ. ಸೊ ಎಲ್ಲ ಈಗ ಚಿತ್ರದಲ್ಲೂ ನೀವು ನೋಡಬಹುದು, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಚಿತ್ರದಲ್ಲಿ ಭೂಸೇನೆಗೆ ಸಂಬಂಧಪಟ್ಟಂತಹ ಸೈನಿಕರು ಭೂಕಂಪದಲ್ಲಿ ಹುದುಗಿ ಹೋಗಿರುವಂತಹ ವಸ್ತುಗಳನ್ನಾಗಿರ್ಬೋದು ಅಥವಾ ಜನರನ್ನು ರಕ್ಷಣೆ ಮಾಡುವಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರವಾಹ ಆದಂತಹ ಸಂದರ್ಭದಲ್ಲೂ ಕೂಡ ಜನರನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಭೂಸೇನೆಯ ಯೋಧರು ಮಾಡ್ತಾರೆ. ಅದರ ಜೊತೆಗೆ ಭೂಕುಸಿತ.
ಈ ಭೂಕುಸಿತ ಆದಂತಹ ಸಂದರ್ಭದಲ್ಲೂ ಕೂಡ ಯೋಧರು ನಮಗೆ ಸಹಾಯವನ್ನು ಮಾಡ್ತಾರೆ. ಬರಗಾಲದ ಸಂದರ್ಭದಲ್ಲೂ ಕೂಡ ಯೋಧರು ನಮಗೆ ಸಹಾಯವನ್ನು ಮಾಡ್ತಾರೆ. ಸೊ ಬರಗಾಲಕ್ಕೆ ಸಂಬಂಧಪಟ್ಟ ಚಿತ್ರಗಳನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಸೊ ಇದಿಷ್ಟು ಭೂಸೇನೆಯ ಬಗ್ಗೆ ಆಯಿತು. ಈಗ ಭಾರತೀಯ ನೌಕಾಪಡೆಯ ಬಗ್ಗೆ ತಿಳ್ಕೊತಾ ಹೋಗೋಣ. ಸೊ ಭಾರತೀಯ ನೌಕಾಪಡೆ ಏನು ಕೆಲಸ ಮಾಡುತ್ತೆ, ಏನು ಮಾಡುತ್ತೆ ಅಂತಂದರೆ, ಭಾರತದಲ್ಲಿ ಸುಮಾರು ದ್ವೀಪಗಳನ್ನು ಹೊರತುಪಡಿಸಿದ್ರೆ 6100 ಕಿಲೋಮೀಟರಷ್ಟು ಜಲಗಡಿ ಇದೆ. ದ್ವೀಪಗಳನ್ನು ಒಳಗೊಂಡಂತೆ 7516.6 ಕಿಲೋಮೀಟರಷ್ಟು ಜಲಗಡಿ ಇದೆ. ಸೊ ಈ ಜಲಗಡಿಯನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿ, ಜಲಗಡಿಯ ಮೂಲಕ ಯಾರಾದರೂ ಪರಕೀಯರು ಭಾರತದ ಮೇಲೆ ದಾಳಿ ಮಾಡೋಕ್ಕೆ ಬಂದರೆ ಅದನ್ನು ತಡೆಯುವಂತಹ ಕೆಲಸವನ್ನು ಭಾರತೀಯ ನೌಕಾಪಡೆಯ ಭಾರತೀಯ ನೌಕಾಪಡೆ ಮಾಡುತ್ತೆ. ಸೊ ಇದರ ರಕ್ಷಣೆ ಮಾಡುವಂಥದ್ದು ಭಾರತೀಯ ನೌಕಾಪಡೆಯ ಒಂದು ಜವಾಬ್ದಾರಿಯಾಗಿರುತ್ತೆ. ಸೊ ಭಾರತೀಯ ನೌಕಾಪಡೆಯು ಜಗತ್ತಿನಲ್ಲೇ 6ನೇ ದೊಡ್ಡ ನೌಕಾಪಡೆಯಾಗಿದೆ. ಸೊ ಇದರ ಪ್ರಧಾನ ಕಚೇರಿ ಇರುವಂಥದ್ದು ಸಹ ನವದೆಹಲಿಯಲ್ಲೇ. ನೀವು ಭಾರತದ ಭೂಪಟದಲ್ಲಿ ನವದೆಹಲಿಯನ್ನು ನೋಡ್ತಾ ಇದ್ದೀರಾ. ಸೊ ಈ ನವದೆಹಲಿಯಲ್ಲಿ ನೌಕಾಪಡೆಯ ಪ್ರಧಾನ ಕಚೇರಿ ಇದೆ. ಹಾಗಿದ್ರೆ ನೌಕಾಪಡೆಯ ಒಂದು ಮುಖ್ಯಸ್ಥನನ್ನು ಏನಂತ ಕರೀತಾರೆ? ಅಡ್ಮಿರಲ್ ಅಂತ ಕರೀತಾರೆ. ನೌಕಾಪಡೆಯ ಮುಖ್ಯಸ್ಥನನ್ನು ಅಡ್ಮಿರಲ್ ಅಂತ ಕರೀತಾರೆ. ಪ್ರಸ್ತುತ ಯಾರು ಇದ್ದಾರೆ ಅಡ್ಮಿರಲ್ ಅಂತ ಅಂದರೆ ದಿನೇಶ್ ತ್ರಿಪಾಠಿ ಅನ್ನೋರು ಪ್ರಸ್ತುತ ಅಡ್ಮಿರಲ್ ಆಗಿದ್ದಾರೆ. ಸೊ ನೌಕಾಪಡೆಯ ಆಧುನಿಕ ಮಾದರಿಯ ಕ್ಷಿಪಣಿ ಹಡಗುಗಳು ಮತ್ತು ಜಲಾಂತರ್ಗಾಮಿಗಳನ್ನು ಹೊಂದಿದೆ. ಕ್ಷಿಪಣಿ ಹಡಗುಗಳು ಅಂತಂದರೆ ನೀವಾಗಲೇ ಯುದ್ಧ ಟ್ಯಾಂಕ್ ನೋಡಿದ್ರಲ್ಲ, ಅವುಗಳನ್ನು ಕೂರಿಸ್ಕೊಂಡು ಯುದ್ಧ ಮಾಡುವಂಥದ್ದು. ಮತ್ತು ಜಲಾಂತರ್ಗಾಮಿಗಳು ಅಂತಂದರೆ ಸಮುದ್ರದ ಒಳಭಾಗದಲ್ಲಿ ಇದ್ಕೊಂಡು ಯುದ್ಧ ಮಾಡುವಂಥದ್ದು. ಯಾರಾದರೂ ಸಮುದ್ರದ ಒಳಭಾಗದಿಂದ ಭಾರತಕ್ಕೆ ನುಸುಳ್ತಾ ಇದ್ದಾರೆ ಅಂತಂದರೆ ಆ ಸಮುದ್ರದ ಒಳಭಾಗದಲ್ಲಿ ಯುದ್ಧ ಮಾಡುವಂತಹ ಜಲಾಂತರ್ಗಾಮಿಗಳನ್ನು ಭಾರತ ಹೊಂದಿದೆ. ಅಂದರೆ ಅಷ್ಟು ಮಾಡ್ರನ್ ಎಕ್ವಿಪ್ಮೆಂಟ್ಗಳನ್ನು ಭಾರತ ಹೊಂದಿದೆ. ಸೊ INS ಅದರಲ್ಲಿ ಕೆಲವೊಂದು ಪ್ರಮುಖವಾಗಿರುವಂಥ ಅಂತಂದರೆ INS ವಿಭೂತಿ ಅನ್ನೋದು ಅದೊಂದು ಶಿಪ್ ನೋಡ್ಬೋದು ನೀವು. ಸೊ INS ಅಂದರೆ ಏನು? ಸೊ ಇಂಡಿಯನ್ ನೇವಲ್ ಶಿಪ್ ಅನ್ನೋದು INSನ ವಿಸ್ತೃತ ರೂಪ. ಇದ್ರ ಜೊತೆಗೆ INS Godavari, ಇವೆಲ್ಲ ಭಾರತದ ಪ್ರಮುಖ ಜಲಾಂತರ್ಗಾಮಿ ಹಡಗುಗಳು. ನೋಡ್ತಾ ಇದ್ದೀರಿ ನೀವು INS Godavari ಇದು. ಹಾಗೆ INS Virat, ಅದರ ಒಂದು ಚಿತ್ರವನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. Next INS Shivalik, ಇವೆಲ್ಲ ಇಂಡಿಯನ್ ನೇವಲ್ ಶಿಪ್ಗಳು, ನೌಕಾಪಡೆಯ ಹಡಗುಗಳು. ಸೊ ಕರ್ನಾಟಕದಲ್ಲಿ ಕರ್ನಾಟಕದ ಸೀಬರ್ಡ್ ನೌಕಾನೆಲೆಯನ್ನು ಸ್ಥಾಪಿಸಲಾಗಿದೆ. ನಮ್ಮ ಕರ್ನಾಟಕದ ಕಾರವಾರ ಜಿಲ್ಲೆಯಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು ಕರ್ನಾಟಕದ ಮ್ಯಾಪು. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರವಾರ ಅಂತ ಒಂದು ಪ್ಲೇಸ್ ಬರುತ್ತೆ. ಅಲ್ಲಿ ಸೀಬರ್ಡ್ ನೌಕಾನೆಲೆಯನ್ನು ಸ್ಥಾಪಿಸಿದ್ದಾರೆ. ಸೊ ಅದರ ಚಿತ್ರವನ್ನು ನೀವು ನೋಡಬಹುದು.
ನೆಕ್ಸ್ಟು ಭಾರತೀಯ ವಾಯುಪಡೆ. ಸೊ ಇದರ ಪ್ರಧಾನ ಕಚೇರಿ ಇರೋದು ಸಹ ನವದೆಹಲಿಯಲ್ಲಿಯೇ. ಸೊ ಅದರ ಒಂದು ಕೇಂದ್ರ ಕಚೇರಿಯ ಒಂದು ಪಿಕ್ಚರನ್ನು ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ವಾಯುಪಡೆಯ ಚಿಹ್ನೆ ಹದ್ದು ಅಥವಾ ಗರುಡನ ಒಂದು ಲಾಂಛನ ಇರುವಂತಹ ಚಿಹ್ನೆ ವಾಯುಪಡೆಯ ಚಿಹ್ನೆಯಾಗಿದೆ. ಭಾರತವು ಪ್ರಪಂಚದಲ್ಲೇ ನಾಲ್ಕನೇ ಅತಿ ದೊಡ್ಡ ವಾಯುಪಡೆಯನ್ನು ಹೊಂದಿದೆ. ಸೊ ನೇವಲ್ ಅಂತ ಬಂದಾಗ ಆರನೆಯ ದೊಡ್ಡದು, ಭೂಸೇನೆ ಅಂತ ಬಂದಾಗ ಎರಡನೆಯ ದೊಡ್ಡ ಭೂಸೇನೆ, ವಾಯುಸೇನೆ ಅಂತ ಬಂದಾಗ ನಾಲ್ಕನೆಯ ಅತಿ ದೊಡ್ಡ ವಾಯುಪಡೆಯನ್ನು ಪ್ರಪಂಚದಕ್ಕೆ ಹೋಲಿಕೆ ಮಾಡಿದ್ರೆ ಅಷ್ಟು ದೊಡ್ಡ ಪಡೆಯನ್ನು ಭಾರತೀಯ ರಕ್ಷಣಾ ಪಡೆಗಳಲ್ಲಿ ಇದೆ. ಸೊ ಇದರ ಮುಖ್ಯಸ್ಥನನ್ನು ಏರ್ ಚೀಫ್ ಮಾರ್ಷಲ್ ಅಂತ ಕರೀತಾರೆ. ಭೂಸೇನೆಯ ಮುಖ್ಯಸ್ಥನನ್ನು ಜನರಲ್ ಅಂತ ಕರೆದ್ರು, ನೌಕಾಪಡೆಯ ಮುಖ್ಯಸ್ಥನನ್ನು ಅಡ್ಮಿರಲ್ ಅಂತ ಕರೆದ್ರೆ, ವಾಯುಪಡೆಯ ಮುಖ್ಯಸ್ಥನನ್ನು ಏರ್ ಚೀಫ್ ಮಾರ್ಷಲ್ ಅಂತ ಕರೀತಾರೆ. ಪ್ರಸ್ತುತ ಯಾರು ಏರ್ ಚೀಫ್ ಮಾರ್ಷಲ್ ಆಗಿದ್ದಾರೆ ಅಂತಂದರೆ ಅಮರ್ಪ್ರೀತ್ ಸಿಂಗ್ ಅನ್ನೋರು ಪ್ರಸ್ತುತ ವಾಯುಪಡೆಯ ಮುಖ್ಯಸ್ಥರಾಗಿದ್ದಾರೆ. ಸೊ ಆಡಳಿತದ ಅನುಕೂಲಕ್ಕಾಗಿ ವಾಯುಪಡೆಯನ್ನು 7 ಕಮಾಂಡ್ಗಳಾಗಿ ವಿಭಾಗ ಮಾಡಿದ್ದಾರೆ. ಸೊ ಅದರಲ್ಲಿ ಇವುಗಳಿಗೆ ತರಬೇತಿಯನ್ನು ನೀಡುವಂತಹ ಕೇಂದ್ರಗಳು ಎಲ್ಲಿದ್ದಾವೆ ಅಂತಂದರೆ 3 ಪ್ಲೇಸ್ಗಳಲ್ಲಿ ನಾವು ಕಾಣ್ಬೋದು. ಒಂದು ಬೆಂಗಳೂರು, ಹೈದರಾಬಾದ್ ಹಾಗೂ ದಂಡಿಗಲ್ನಲ್ಲಿ ಈ ವಾಯುಪಡೆಗೆ ಟ್ರೈನಿಂಗನ್ನು ಕೊಡುವಂತಹ ಸೆಂಟರ್ಗಳು ಇದ್ದಾವೆ. ಸುಮಾರು ವಾಯುಪಡೆಯಲ್ಲಿ 1 ಲಕ್ಷ ಯೋಧರಿದ್ದಾರೆ. ಅದ್ರ ಜೊತೆಗೆ ಯುದ್ಧ ವಿಮಾನಗಳು ಎಷ್ಟಿದ್ದಾವೆ ಅಂತಂದರೆ ಸುಮಾರು 1330ರಷ್ಟು ಯುದ್ಧ ವಿಮಾನಗಳನ್ನು ವಾಯುಪಡೆ ಹೊಂದಿದೆ. ಸೊ ಒಟ್ಟು ಈ 3 ರಕ್ಷಣಾ ಪಡೆಗಳ ಬಗ್ಗೆ ನಾವು ತಿಳ್ಕೊಂಡ್ವಿ ಇಲ್ಲಿವರೆಗೆ. ಒಂದು ನೌಕಾಪಡೆ, ವಾಯುಪಡೆ ಹಾಗೂ ಭೂಸೇನೆ. ಇದನ್ನು ಹೊರತುಪಡಿಸಿದ್ರೆ ಇನ್ನೂ ಕೆಲವು ನೌಕಾಪಡೆ ರಕ್ಷಣಾ ಪಡೆಗಳು ಭಾರತದಲ್ಲಿ ಇದ್ದಾವೆ. ಸೊ ಅದರಲ್ಲಿ ಅದನ್ನು ಪೂರಕ ರಕ್ಷಣಾ ಪಡೆಗಳು ಮತ್ತು ಸಹಾಯಕ ರಕ್ಷಣಾ ಪಡೆಗಳು ಅಂತ 2 ವಿಭಾಗಗಳಾಗಿ ನಾವು ವಿಂಗಡಿಸ್ತೀವಿ. ಸೊ ಈ ಎರಡೂ ಕೂಡ ಭಾರತೀಯ ನೌಕಾಪಡೆಗೆ ಹೆಲ್ಪ್ ಮಾಡುವಂತಹ ಪೂರಕ ಪಡೆಗಳು. ಸೊ ಅದರಲ್ಲಿ 2 ವಿಧ, ಒಂದು ಪೂರಕ ರಕ್ಷಣಾ ಪಡೆಗಳು, ಇನ್ನೊಂದು ಸಹಾಯಕ ರಕ್ಷಣಾ ಪಡೆಗಳು ಅಥವಾ ಸಹಾಯಕ ರಕ್ಷಣಾ ಸೇವೆಗಳು. ಸೊ ಪೂರಕ ರಕ್ಷಣಾ ಪಡೆಗಳಲ್ಲಿ ಮತ್ತೆ ಬೇರೆ ಬೇರೆ ಥರ ವಿಂಗ್ ಇದ್ದಾವೆ. ಒಂದು ಗಡಿ ಭದ್ರತಾ ಪಡೆ, ಎರಡನೇದು ಗಡಿ ರಸ್ತೆಗಳ ಸಂಘಟನೆ, ಮೂರನೇದು ಕರಾವಳಿ ಪಹರೆಯವರು. ಸೊ ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ ವಿಷಮ ಸಂದರ್ಭಗಳಲ್ಲಿ, ಅಂದರೆ ಪ್ರಾಕೃತಿಕ ವಿಕೋಪಗಳಾಗಿರ್ಬೋದು ಅಥವಾ ಏನಾದರೂ ಎಮರ್ಜೆನ್ಸಿ ಸಂದರ್ಭಗಳಲ್ಲಿ ರಕ್ಷಣಾ ಪಡೆಗಳಿಗೆ ನೆರವಾಗೋದಕ್ಕೆ ಇರುವಂಥವೇ ಪೂರಕ ರಕ್ಷಣಾ ಪಡೆಗಳು. ಇದ್ರ ಜೊತೆಗೆ ಸಹಾಯಕ ರಕ್ಷಣಾ ಪಡೆಗಳು ಅಂತಂದರೆ ನ್ಯಾಷನಲ್ ಕೆಡೆಟ್ ಕೋರ್ NCC ಅಂತ ಏನು ಹೇಳ್ತೀವಿ ಅದು ಬರುತ್ತೆ. ನೆಕ್ಸ್ಟ್ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಹಾಗೆ ನಾಗರಿಕ ಪೊಲೀಸ್ ಪಡೆಗಳು, ಜೊತೆಗೆ ಗೃಹ ರಕ್ಷಣಾ ದಳ. ಸೊ ಇವೆಲ್ಲವೂ ಕೂಡ ಯುವಕರಲ್ಲಿ ಸೇವೆ ಮತ್ತು ದೇಶಪ್ರೇಮವನ್ನು ಬೆಳೆಸೋದಕ್ಕೆ ಇರುವಂತಹ ಸಹಾಯಕ ರಕ್ಷಣಾ ಪಡೆಗಳಾಗಿದ್ದಾವೆ. ಸೊ ಇವುಗಳ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಈಗ.
ಮೊದಲನೇದು BSF, ಗಡಿ ಭದ್ರತಾ ಪಡೆ ಅಂತ. ಸೊ ಏನು ಕೆಲಸ ಮಾಡುತ್ತೆ ಗಡಿ ಭದ್ರತಾ ಪಡೆ ಹೇಳ್ತಾ ಹೋಗ್ತೀನಿ. BSFನ ಚಿಹ್ನೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಸೊ ಇದು ಭಾರತದ ಗಡಿ ಪ್ರದೇಶಗಳನ್ನು ರಕ್ಷಣೆ ಮಾಡುತ್ತೆ. ಅಲ್ಲಿ ನೌಕಾಪಡೆಯು ಕೂಡ ಭಾರತದ ಗಡಿ ಪ್ರದೇಶಗಳನ್ನು ರಕ್ಷಣೆ ಮಾಡಿತ್ತು. ಅದಕ್ಕೆ ಪೂರಕವಾಗಿ ಇದು ಕೆಲಸ ಮಾಡುತ್ತೆ. ಕಾರ್ಗಿಲ್ ಯುದ್ಧದಲ್ಲಿ ಪರ್ವತದ ಎತ್ತರದವರೆಗೆ ಸೇನೆಯ ಜೊತೆಗೂಡಿ ಹೋರಾಟ ಮಾಡಿತ್ತು. ಸೊ ಆಗಲೇ ಕಾರ್ಗಿಲ್ ಯುದ್ಧದ ಬಗ್ಗೆ ಮಾತಾಡಿದೆ. 1999 ಜುಲೈ 26ನೇ ತಾರೀಕು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕಾರ್ಗಿಲ್ ಯುದ್ಧ ನಡೆಯಿತು. ಈ ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಭೂಸೇನೆ ತುಂಬ ಎಷ್ಟರ ಮಟ್ಟಿಗೆ ಯುದ್ಧ ಮಾಡ್ತು ಅಂತಂದರೆ ಗೆಲುವು ನಮ್ಮದೇ ಆಗುವಷ್ಟು ಮಟ್ಟಿಗೆ ಯುದ್ಧ ಮಾಡಿತ್ತು. ಆ ಯುದ್ಧಕ್ಕೆ ಪೂರಕವಾಗಿ ಹೋರಾಡಿದ್ದು ಅಂತಂದರೆ BSF, ಗಡಿ ಭದ್ರತಾ ಪಡೆ. ಅವರಿಗೆ ಹೆಲ್ಪ್ ಮಾಡ್ತಾ ಇವು ಕೂಡ ಹೋರಾಟ ಮಾಡ್ತು. ಸೊ ಇದರ ಧ್ಯೇಯ ವಾಕ್ಯ ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ, ಪ್ರಾಣ ಇರುವವರೆಗೆ ಕರ್ತವ್ಯ, ಡ್ಯೂಟಿ ಅಂಟಿಲ್ ಡೆತ್. ಸೊ ಅವರು ಸಾಯೋವರೆಗೆ, ಅಂದರೆ ಪ್ರಾಣ ಇರೋವರೆಗೂ ಕರ್ತವ್ಯದಲ್ಲಿ ಇರ್ತೀವಿ ಅನ್ನೋ ಧ್ಯೇಯವಾಕ್ಯವನ್ನು BSFನ ಯೋಧರು ಹೊಂದಿದ್ದಾರೆ. ಅದರ ಧ್ಯೇಯವಾಕ್ಯ ಅದು. ಸೊ ಇದಿಷ್ಟು BSFನ ಬಗ್ಗೆ. ಆದರೆ ಗಡಿ ರಸ್ತೆಗಳ ಸಂಘಟನೆ ಎರಡನೇ ಪೂರಕ ರಕ್ಷಣಾ ಪಡೆ, ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಅನ್ನೋದು. ಸೊ ಏನು ಕೆಲಸ ಮಾಡುತ್ತೆ ಅದರ ಒಂದು ಚಿಹ್ನೆಯನ್ನು ನೋಡ್ತಾ ಇದ್ದೀರಾ ನೀವು ಸ್ಕ್ರೀನ್ ಮೇಲೆ. ಏನು ಕಾರ್ಯ ಮಾಡುತ್ತೆ? ರಸ್ತೆ ನಿರ್ಮಾಣವನ್ನು ಮಾಡುತ್ತೆ. ಎರಡನೇದು ಸೇತುವೆಗಳನ್ನು ನಿರ್ಮಾಣ ಮಾಡುತ್ತೆ. ಹಾಗೆ ಒಳಚರಂಡಿಗಳನ್ನು ನಿರ್ಮಾಣ ಮಾಡುತ್ತೆ. ಎಲ್ಲಿ ಮಾಡುತ್ತೆ ಅಂತಂದರೆ ಈ ಯುದ್ಧ ಮಾಡುವಂಥ ಸಂದರ್ಭ ಉಂಟಾದರೆ ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಾರ್ಡರ್ಗಳಲ್ಲಿ ನಿರ್ಮಾಣ ಮಾಡುತ್ತೆ ಇದನ್ನು. ಅಂದರೆ ದೇಶದ ಗಡಿ ಭಾಗದಲ್ಲಿ ರಸ್ತೆ ನಿರ್ಮಾಣ, ಕಾಲುವೆ ನಿರ್ಮಾಣ ಮತ್ತು ಒಳಚರಂಡಿಗಳನ್ನು ನಿರ್ಮಾಣ ಮಾಡುವಂತಹ ಕೆಲಸ ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಹೊಂದಿದೆ. ಸೊ ಏನು ಮಾಡುತ್ತೆ ಆಗಿದ್ರೆ ಮುಚ್ಚಿರುವ ರಸ್ತೆಗಳನ್ನು ತೆರವು ಮಾಡಿ ಸೈನಿಕ ಕಾರ್ಯಾಚರಣೆಗಳಿಗೆ ತತ್ಕ್ಷಣದ ಸಹಾಯವನ್ನು ಮಾಡುತ್ತೆ. ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಗಡಿನಲ್ಲಿ ಎಲ್ಲೋ ರೋಡ್ ಮುಚ್ಚೋಗಿರುತ್ತೆ ಅಂತಂದರೆ ಇಮಿಡಿಯೇಟಾಗಿ BRO ಅಂದರೆ ಗಡಿ ರಸ್ತೆಗಳ ಸಂಘಟನೆಯವರು ಬಂದು ಅಲ್ಲಿ ಮುಚ್ಚಿರುವಂತಹ ರಸ್ತೆಗಳನ್ನು ತೆರವು ಮಾಡಿ ಯೋಧರು ಹೋಗಿ ಯುದ್ಧ ಮಾಡೋದಕ್ಕೆ ಅನುವು ಮಾಡಿಕೊಡೋಕ್ಕೆ ಹೆಲ್ಪ್ ಮಾಡುವಂತಹ ಒಂದು ಪೂರಕ ರಕ್ಷಣಾ ಪಡೆ ಅಂತಂದರೆ ಗಡಿ ರಸ್ತೆಗಳ ಸಂಘಟನೆ. ಸೊ ಇದಿಷ್ಟು ಅರ್ಥ ಆಯಿತು ಅಂತ ಅನ್ಕೊಂತೀನಿ. ನೆಕ್ಸ್ಟು ಕರಾವಳಿ ಪಹರೆಯವರು, ಕೋಸ್ಟಲ್ ಗಾರ್ಡ್ಸ್ ಅಂತ ಕರೀತಾರೆ. ಇದೊಂದು ಅರೆ ಮಿಲಿಟರಿ ಪಡೆ. ಸೊ ಅವ್ರದ್ದು ಚಿತ್ರವನ್ನು ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಇದರ ಪ್ರಧಾನ ಕಚೇರಿ ಕೂಡ ನವದೆಹಲಿಯಲ್ಲೇ ಇರುವಂಥದ್ದು. ಸೊ ಅದರ ಚಿತ್ರವನ್ನು ನೋಡ್ತಾ ಇದ್ದೀರಿ. ಭಾರತದ ಭೂಪಟದಲ್ಲಿ ನವದೆಹಲಿ ಎಲ್ಲಿ ಬರುತ್ತೆ ಅಂತ ನೋಡ್ತಾ ಇದ್ದೀರಿ. ಏನು ಕಾರ್ಯ ಇದರದು? ಕರಾವಳಿ ತೀರವನ್ನು ರಕ್ಷಣೆ ಮಾಡುವಂಥದ್ದು. ಸೊ ಆಗಲೇ ಹೇಳಿದ್ದೀನಿ ನಿಮಗೆ ಇಂದಿನ ಸ್ಲೈಡ್ಗಳಲ್ಲಿ ಮಾತಾಡುವಾಗ ಭಾರತವು 6100 ಕಿಲೋಮೀಟರಷ್ಟು ಕರಾವಳಿ ತೀರವನ್ನು ಹೊಂದಿದೆ. ಇದು ದ್ವೀಪಗಳನ್ನು ಹೊರತುಪಡಿಸಿ, ದ್ವೀಪಗಳನ್ನು ಸೇರಿಸ್ಕೊಂಡ್ರೆ 7615.6 ಕಿಲೋಮೀಟರಷ್ಟು ಕರಾವಳಿ ತೀರವನ್ನು ಹೊಂದಿದೆ. ಇದನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಕರಾವಳಿ ಪಹರೆಯವರು ಅಥವಾ ಕೋಸ್ಟಲ್ ಗಾರ್ಡ್ಸ್ಗೆ ಸಂಬಂಧಪಟ್ಟಿದೆ. ಬಿರುಗಾಳಿ, ಚಂಡಮಾರುತ, ಸುನಾಮಿಯಂತಹ ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ರಕ್ಷಣಾ ಕಾರ್ಯವನ್ನು ಕೈಗೊಳ್ಳುತ್ತೆ. ಸೊ ಬಿರುಗಾಳಿ ಉಂಟಾದರೆ ಅಥವಾ ಏನಾದರೂ ಚಂಡಮಾರುತ ಉಂಟಾದರೆ, ಸುನಾಮಿ ಏನಾದರೂ ಆದರೆ, ಇತ್ಯಾದಿ ಪ್ರಕೃತಿ ವಿಕೋಪಗಳೇನಾದರೂ ಉಂಟಾದರೆ ಆ ಸಂದರ್ಭಗಳಲ್ಲಿ ಯಾವ ಜನ ಹಾನಿಗೆ ಒಳಗಾಗ್ತಾ ಇದ್ದಾರೆ ಅವರನ್ನು ಹೋಗಿ ರಕ್ಷಣೆ ಮಾಡುವಂತಹ ಕೆಲಸವನ್ನು ಕೋಸ್ಟಲ್ ಗಾರ್ಡ್ಸ್ ಮಾಡ್ತಾರೆ. ಅಕ್ರಮ ಒಳನುಸುಳುವಿಕೆ, ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟುವಂಥದ್ದು. ಸಮುದ್ರದ ಮಾರ್ಗದ ಮೂಲಕ ಯಾರಾದರೂ ಅಕ್ರಮವಾಗಿ ಒಳಗಡೆ ಬರ್ತಾ ಇದ್ದಾರೆ ಅಂತಂದರೆ, ಅಥವಾ ಮೀನು ಹಿಡಿಯೋಕ್ಕಾಗಿರ್ಬೋದು, ಅಥವಾ ಏನಾದರೂ ವಸ್ತುಗಳನ್ನು, ವಿಷಯಗಳನ್ನು, ವ್ಯಕ್ತಿಗಳನ್ನು ಯಾರಾದರೂ ಒಂದು ಕಡೆಯಿಂದ ಇನ್ನೊಂದು ಕಡೆ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತಾದರೆ ಅದನ್ನು ತಡೆಗಟ್ಟುವಂತಹ ಜವಾಬ್ದಾರಿಯನ್ನು ಹೊತ್ಕೊಂಡಿರುವಂಥದ್ದು ಕೋಸ್ಟಲ್ ಗಾರ್ಡ್ಸ್ನವ್ರದ್ದು. ಕರಾವಳಿ ಪಹರೆಯವರು ಸುಮಾರು 1402 ಅತ್ಯಾಧುನಿಕ ಹಡಗುಗಳು ಮತ್ತು ಸುಮಾರು 381 ವಿಮಾನಗಳು ಹಾಗೂ ಸುಮಾರು 60 ಹೆಲಿಕಾಪ್ಟರ್ಗಳನ್ನು ಹೊಂದಿದೆ. ಸುಮಾರು 12,585 ಕೋಸ್ಟಲ್ ಗಾರ್ಡ್ಸ್ ಯೋಧರನ್ನು ಇದು ಹೊಂದಿದೆ. ಸೊ ನೆಕ್ಸ್ಟು ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ. ಸೊ ಅದರ ಒಂದು ಸಿಂಬಲನ್ನು ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಇದು ವಿಶ್ವದ ಅತಿ ದೊಡ್ಡ ಕೈಗಾರಿಕಾ ಭದ್ರತಾ ಪಡೆ. ಸುಮಾರು 1,45,000ದಷ್ಟು ಯೋಧರು ಈ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಇದೆ. ಇವರ ಕಾರ್ಯ ಏನು? ಇದು ದೇಶದಲ್ಲಿರುವ ಸುಮಾರು 300ಕ್ಕೂ ಹೆಚ್ಚು ಸರ್ಕಾರಿ, ಖಾಸಗಿ ಕೈಗಾರಿಕಾ ಘಟಕಗಳು ಮತ್ತು ಪ್ರಯೋಗಾಲಯಗಳಿಗೆ ಭದ್ರತೆಯನ್ನು ಒದಗಿಸುವಂಥದ್ದು ಈ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಬೋರ್ಡ್ನ ಕರ್ತವ್ಯವಾಗಿದೆ. ಅದ್ರ ಜೊತೆಗೆ ವಿಮಾನ ನಿಲ್ದಾಣಗಳಾಗಿರ್ಬೋದು, ಬಂದರುಗಳು, ರೈಲ್ವೆ ನಿಲ್ದಾಣಗಳು, ಐತಿಹಾಸಿಕ ಸಂರಕ್ಷಿತ ಸ್ಮಾರಕಗಳಿಗೆ ಮತ್ತು ಅಣುಶಕ್ತಿ ಕೇಂದ್ರಗಳಿಗೆ ರಕ್ಷಣೆ ಅಥವಾ ಭದ್ರತೆಯನ್ನು ಒದಗಿಸುವಂಥ ಕೆಲಸವನ್ನು ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ನವರು ಮಾಡ್ತಾರೆ. So next national cadet corps. ಇದು ಸಹಾಯಕ ಸೇವಾ ರಕ್ಷಣಾ ಪಡೆಗಳಲ್ಲಿ ಬರುವಂಥದ್ದು, NCC ಅಂತಲೂ ಹೇಳ್ತಾರೆ. ಸೊ NCC ಅವ್ರದ್ದು ಒಂದು ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ಸೊ ಇದ್ರ ಉಪಯೋಗ ಏನು? ಸಾಮೂಹಿಕ ಜೀವನದ ಪ್ರಾಧಾನ್ಯ. ಅಂದರೆ ಗುಂಪಿನಲ್ಲಿ ವಾಸ ಮಾಡೋದ್ರಿಂದ ಉಪಯೋಗ ಏನಿದೆ, ಅದು ಎಷ್ಟು ಇಂಪಾರ್ಟೆನ್ಸ್ ನಮ್ಮ ಇತ್ತೀಚಿನ ಜೀವನದಲ್ಲಿ ಅನ್ನೋದನ್ನು ಈ NCC ಕಲಿಸ್ಕೊಡುತ್ತೆ. ಅದ್ರ ಜೊತೆಗೆ ನಾಯಕತ್ವ ಗುಣವನ್ನು NCCಗೆ ಸೇರಿದವರಲ್ಲಿ ಬೆಳೆಸುತ್ತೆ.
ರಾಷ್ಟ್ರ ಪ್ರೇಮದ ಅಥವಾ ರಾಷ್ಟ್ರ ರಕ್ಷಣೆಯ ಹೊಣೆಗಾರಿಕೆಯನ್ನು ನಮ್ಮಲ್ಲಿ ಮೂಡಿಸುತ್ತೆ NCC. ಈ ತರಬೇತಿ ಪಡೆದವರಿಗೆ ಸೇನೆಗೆ ಸೇರಲು, ಅಂದರೆ ಮೂರು ಏನು ಸೇನೆಗಳ ಬಗ್ಗೆ ಮಾತಾಡೋದ್ನಲ್ಲ, ಭೂಸೇನೆಗೆ ಆಗಿರ್ಬೋದು ಅಥವಾ ಕರಾವಳಿ ನೌಕಾಪಡೆಗಾಗಿರ್ಬೋದು ಅಥವಾ ವಾಯುಪಡೆಗಾಗಿರೋದು, ಇಲ್ಲಿ ಸೇರೋದಕ್ಕೆ ವಿಶೇಷವಾದ ಆದ್ಯತೆಯನ್ನು ನೀಡುತ್ತೆ. ಅದರಲ್ಲೂ ಕೂಡ ಭೂಸೇನೆಗೆ ಸೇರೋದಕ್ಕೆ ಹೆಚ್ಚು ಒಂದು ಸ್ಪೆಷಲ್ ಪ್ರಾವಿನ್ಸಸ್ ಇದ್ದಂಗೆ ವಿಶೇಷವಾದ ಆದ್ಯತೆ ಇರುತ್ತೆ NCC ಮಾಡಿದರೆ. NCC Kota ಅಂತಲೇ ಇರುತ್ತೆ. ಸೊ ಇದರ ಧ್ಯೇಯವಾಕ್ಯ ಏನು? ಶಿಸ್ತು ಮತ್ತು ಒಗ್ಗಟ್ಟು ಅನ್ನೋದು NCCಯ ಧ್ಯೇಯವಾಕ್ಯವಾಗಿದೆ. ಮುಂದಿನ ಸಹಾಯಕ ಸೇನಾಪಡೆ ಅಂತಂದರೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ. ಸೊ ಅದರ ಚಿಹ್ನೆಯನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಇಡೀ ಭಾರತದಾದ್ಯಂತ ಸುಮಾರು 1100 ಜಿಲ್ಲೆಗಳಲ್ಲಿ ತನ್ನ ಶಾಖೆಯನ್ನು ಹೊಂದಿದೆ. ಸೊ ಇದರ ಅಧ್ಯಕ್ಷರು ಯಾರು ಅಂತಂದರೆ ರಾಷ್ಟ್ರಪತಿಗಳು. ಭಾರತದ ರಾಷ್ಟ್ರಪತಿಗಳು ರೆಡ್ ಕ್ರಾಸ್ ಸಂಸ್ಥೆಯ ಒಂದು ಅಧ್ಯಕ್ಷರಾಗಿರ್ತಾರೆ. ಇದರ ಧ್ಯೇಯವಾಕ್ಯ ಮಾನವೀಯತೆ ಮತ್ತು ಸ್ವಯಂ ಸೇವೆ. ಸೊ ನೆಕ್ಸ್ಟು ನಾಗರಿಕ ಪೊಲೀಸ್ ಪಡೆಗಳು, ಸಿವಿಲ್ ಡಿಫೆನ್ಸ್. ಸೊ ಅದರ ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ನೋಡಿರ್ತೀರಿ ಅನ್ಕೊತೀನಿ. ಸೊ ಪೊಲೀಸ್ ಪಡೆಗಳು ರಾಜ್ಯ ಮತ್ತು ಕೇಂದ್ರ ಮಟ್ಟದಲ್ಲಿರುತ್ತೆ. ರಾಜ್ಯದಲ್ಲಿ ರಾಜ್ಯ ಪೊಲೀಸ್ ವ್ಯವಸ್ಥೆ ಇದ್ದರೆ ಕೇಂದ್ರ ಮಟ್ಟದಲ್ಲಿ ಸೆಂಟ್ರಲ್ ಪೊಲೀಸ್ ವ್ಯವಸ್ಥೆ ಇರುತ್ತೆ. ರಾಜ್ಯ ಪೊಲೀಸ್ ಪಡೆಯ ವ್ಯಾಪ್ತಿ ರಾಜ್ಯಕ್ಕೆ ಸೀಮಿತವಾಗಿರುತ್ತೆ. ಕೇಂದ್ರ ಸರ್ಕಾರವು ತನ್ನದೇ ಆದ ಪೊಲೀಸ್ ಪಡೆಗಳನ್ನು ಸ್ಥಾಪಿಸಿದೆ. ಸೆಂಟ್ರಲ್ಗೆ ಅವರಿಗೆ ಆದ ಪೊಲೀಸ್ ಪಡೆ ಇದ್ದರೆ ರಾಜ್ಯಕ್ಕೆ ನಮ್ಮದೇ ಆದ ಒಂದು ಪೊಲೀಸ್ ಪಡೆ ಇರುತ್ತೆ. ಸೊ ನೆಕ್ಸ್ಟು ಗೃಹ ರಕ್ಷಣಾ ದಳ, ಹೋಮ್ ಗಾರ್ಡ್ಸ್ ಅಂತ ಏನು ಕರೀತಾರೆ ಅದು. ಇದು ಪೊಲೀಸ್ ಪಡೆಗೆ ಪೂರಕವಾಗಿ ಕೆಲಸ ಮಾಡುತ್ತದೆ. ನೀವು ಸಾಮಾನ್ಯವಾಗಿ ಸಿಗ್ನಲ್ಗಳಲ್ಲಿ ನೋಡಬಹುದು, ಪೊಲೀಸ್ ಇರ್ತಾರೆ, ಟ್ರಾಫಿಕ್ ಪೊಲೀಸ್ ಇರ್ತಾರೆ ಅಥವಾ ಸಿವಿಲ್ ಪೊಲೀಸ್ ಇದ್ದರು ಅಂತಂದರೆ ಅವರಿಗೆ ಹೋಮ್ ಗಾರ್ಡ್ಸ್ಗಳನ್ನು ಕೊಟ್ಟಿರ್ತಾರೆ. ಸೊ ಅವರು ಸಿಗ್ನಲ್ ಸರಿಯಾಗಿ ನಿರ್ವಹಣೆ ಮಾಡೋದಾಗಿರ್ಬೋದು, ಈ ಥರದ ಕೆಲಸಗಳನ್ನು ಗೃಹ ರಕ್ಷಣಾ ದಳದವರು ಮಾಡ್ತಾರೆ. ಸೊ ಏನು ಕಾರ್ಯಗಳು? ಆಂತರಿಕ ಭದ್ರತೆಯನ್ನು ಒದಗಿಸುವಲ್ಲಿ ನೆರವಾಗುವುದು. ಎರಡನೇದು ತುರ್ತು ಪರಿಸ್ಥಿತಿ, ಪ್ರಕೃತಿ ವಿಕೋಪ ಮುಂತಾದ ಸಂದರ್ಭದಲ್ಲಿ ಸಹಾಯ ಮಾಡ್ತಾರೆ. ಸೊ ಇದಿಷ್ಟು ಈ ಒಂದು ನಮ್ಮ ರಕ್ಷಣಾ ಪಡೆಗಳು ಒಂದು ಪಾಠದ ವಿಷಯ ಆಗಿತ್ತು. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಇದೇ ರೀತಿ ವಿಡಿಯೋ ಬೇಕು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ನೋದೇ ಆದರೆ ಲೈಕ್ ಮಾಡಿ, ಇನ್ನೂ ಏನು ಬದಲಾವಣೆ ಮಾಡ್ಕೊಬೇಕು ಅನ್ನೋದಕ್ಕೆ ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸೊ ಧನ್ಯವಾದಗಳು.